ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ನಯಸೇನ ಕವಿಯ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅಂದರೆ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಪುಸ್ತಕದಲ್ಲಿ ಪ್ರಕರಣ 12ರಲ್ಲಿ ಬರುವಂತಹ ನಾಗಚಂದ್ರ ಮತ್ತು ಸಮಕಾಲೀನರು ಅನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ನಯಸೇನನ ಒಂದು ಕವಿಯ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಈ ನಯಸೇನ ಕವಿ ಈತ 12ನೇ ಶತಮಾನದ ಮೊದಲ ಭಾಗದಲ್ಲಿ ನಯಸೇನನೆಂಬ ವ್ಯಕ್ತಿ ವಿಶೇಷವುಳ್ಳ ಕವಿ ಬದುಕಿದ್ದ ಅಂತ ಹೇಳಲಾಗುತ್ತೆ. ನರೇಂದ್ರ ಸೇನಾ ಮುನಿ ಅನ್ನುವಂಥವನು ಈತನ ಗುರು ಆಗಿರ್ತಾನೆ. ಮುಳಗುಂದದಲ್ಲಿದ್ದು ಧರ್ಮಚಿಂತನೆ, ಮತ ಪ್ರಸಾರವನ್ನು ಮಾಡೋದಿಕ್ಕೆ ಅಂತಲೇ ತನ್ನ ಆಯುಷ್ಯವನ್ನು ಮೀಸಲಾಗಿರಿಸಿದಂತಹ ಪಂಡಿತ ಮುನಿ ನಯಸೇನ. ರಾಜಪೂಜ್ಯ ಎಂಬುದರಿಂದ ರಾಜಮರ್ಯಾದೆ ಇವನಿಗೆ ದೊರೆತಿರಬೇಕು ಅಂತ ಕೂಡ ಹೇಳಲಾಗುತ್ತೆ. ಅಲ್ಲದೆ ಈತ ಒಬ್ಬ ಜನಪ್ರಿಯನೂ ಆಗಿದ್ದ ಅಂತ ಹೇಳಲಾಗಿದೆ. ಇವನ ಗ್ರಂಥವಾದಂತಹ ಧರ್ಮಾಮೃತ ಅನ್ನುವಂತಹ ಗ್ರಂಥ ಜೈನ ಮತ ಪ್ರಚಾರದಲ್ಲಿ 14 ಮಹಾರತ್ನಗಳೆಂದು ಹೆಸರಾದ ಗುಣವ್ರತಗಳಲ್ಲಿ ಒಂದೊಂದನ್ನು ಆಚರಿಸಿ ಸದ್ಗತಿಯನ್ನೊಯ್ದಿದ 14 ಮಹಾಪುರುಷರ ಕಥೆಗಳನ್ನು ಈ 14 ಆಶ್ವಾಸಗಳಲ್ಲಿ ನಿರೂಪಿಸಲಾಗಿದೆ. ಈತನ ಕೃತಿ ಬಂದು ಧರ್ಮಾಮೃತ. ಇದರಲ್ಲಿ 14 ಆಶ್ವಾಸಗಳಲ್ಲಿ ಈತನ ಒಂದು ಗ್ರಂಥ ನಿರೂಪಿತವಾಗಿದೆ. ಕನ್ನಡದ ಚಂಪು ವಿಷಯ ವಿನ್ಯಾಸ ಎರಡರಲ್ಲಿ ಜನಸಮ್ಮುಖವೂ ದೇಸಿ ಸಂಪನ್ನವೂ ಆದಂತಹ ಒಂದು ಗ್ರಂಥ ಅಂತ ಹೇಳಲಾಗುತ್ತೆ. ಶಾಂತಿನಾಥನ ಸುಕುಮಾರ ಚರಿತೆ ಮೊದಲು ಮಾಡಿದ ಧೋರಣೆ ಇಲ್ಲಿ ಮುಂದುವರೆದಿದೆ ಅಂತ ಹೇಳ್ಬೋದು. ತನ್ನೊಂದು ವಿಶೇಷತೆಯಿಂದ ಕೂಡಿದೆ. ಜೈನ ಪುರಾಣಗಳು ಈವರೆಗೆ ತೀರ್ಥಂಕರ, ಚಕ್ರವರ್ತಿಗಳ, ಮಹಾಪುರುಷರ ಚರಿತ್ರೆಗಳು ಪ್ರೌಢ ಮಹಾಕಾವ್ಯದ ನೆಲೆಗೇರಿಸಿ ಮೀರಿದವು ಅಂತ ಹೇಳ್ಬೋದು. ಆದ್ದರಿಂದ ಜನತೆಯಲ್ಲಿ ಅವುಗಳ ಮೂಲಕ ಧರ್ಮ ಪ್ರಸಾರ ಕಷ್ಟ ಸಾಧ್ಯ ಆಗಿರ್ಬೋದು. ಹಾಗಾಗಿ ವೈದಿಕ ಪುರಾಣಗಳಲ್ಲಿದ್ದ ಸುಲಭತೆಯ ದೃಷ್ಟಿಯನ್ನು ಅನುಕರಿಸಿ ಆ ಕಾಲದಲ್ಲಿ ಅಗತ್ಯವಾದಂತಹ ಕೃತಿಯನ್ನು ಇವನು ರಚನೆ ಮಾಡಿದ್ದಾನೆ. ಜನತೆಗಾಗೇ ಬರೆದ ಮೊದಲನೆಯ ಜೈನ ಪುರಾಣ ಅಂದರೆ ಅದು ಧರ್ಮಾಮೃತ ಅಂತ ಹೇಳ್ಬೋದು. ಇದು ಜನತೆಗೋಸ್ಕರನೇ ಬರೆದಿರುವಂತಹ ಒಂದು ಕೃತಿ ಅಂತ ಹೇಳ್ಬೋದು. ಹಾಗಾಗಿ ಜನತೆಗಾಗೇ ಬರೆದಂತಹ ಒಂದು ಪುರಾಣ ಈ ಜೈನ ಪುರಾಣ ಅಂತ ಹೇಳಲಾಗುತ್ತೆ. ಒಂದೊಂದು ಆಶ್ವಾಸದಲ್ಲಿ ಒಂದೊಂದು ಕತೆ ಇದ್ದ ಕಾರಣ ಇದರಲ್ಲಿ ವಸ್ತುವಿನ ಐಕ್ಯ ಇಲ್ಲ. ಇದಕ್ಕೆ ಒಂದು ಕಥಾ ಸಂಗ್ರಹದ ಸ್ವರೂಪ ಇದೆ. ಜೈನ ಮತದಲ್ಲಿ ಎಷ್ಟು ಸಾರವೋ ಅದೆಲ್ಲವೂ ಈ ಕೃತಿಯಲ್ಲಿದೆ. ಆತ ಹೇಳ್ತಾನೆ, ಲೇಸಾಗಿ ತೋರ್ಪುದು ಎಂದು. ಮತ್ತೆ ಹೇಳ್ತಾನೆ, ಪೆಳ್ ನರೆಯೇ ಧರ್ಮಾಮೃತಂ ಎಂದು ನಯಸೇನ ಹೇಳಿದ್ದರಲ್ಲಿ ಅವನ ಕಲಾದೃಷ್ಟಿ, ಜನತಾ ದೃಷ್ಟಿ ಎರಡೂ ಸೂಚಿತವಾಗಿರೋದನ್ನು ನಾವು ನೋಡ್ಬೋದಾಗಿದೆ.
ಪರಂಪರೆಯಿಂದ ಬಂದ ಕಥೆಗಳನ್ನು ಅವನು ಇಗ್ಗಲಿಸಿ ಸೊಗಸಾಗಿ ಹೇಳಲು ಎಣಗಿದ್ದಾನೆ. ಸನ್ನಿವೇಶ, ಪಾತ್ರ, ಶೈಲಿ ಇವುಗಳಲ್ಲಿ ತನ್ನೆರಡು ದೃಷ್ಟಿಗಳನ್ನು ಅರಳಿಸಿದ್ದಾನೆ. ಜನಪದ ಕತೆಗಾರನ ಕಥನಾ ಕೌಶಲ, ವಿಡಂಬಕ ಹಾಸ್ಯ, ಜನಜೀವನ ಪ್ರಜ್ಞೆ ಇವನ್ನು ಅವನ ಕತೆಗಳಲ್ಲಿ ಎತ್ತಿ ತೋರಿಸಿರೋದನ್ನು ನಾವು ನೋಡ್ಬೋದಾಗಿದೆ. ಆದರೂ ಗ್ರಂಥ ಮುಖ್ಯವಾಗಿ ಧರ್ಮಾಮೃತ ಅಂತ ಆತ ಇಟ್ಟಂಥ ಹೆಸರು ಆ ಜೈನ ಧರ್ಮದ ಒಂದು ಜೈನ ಪುರಾಣ ಅಂತ ಹೇಳ್ಬೋದು. ಅನೇಕ ಕಡೆ ಇಲ್ಲಿಯ ಕಥನಾ ಕಲೆಯ ಮೇಲೆ ಮತೀಯತೆಯ ಧರ್ಮ ಪ್ರಚಾರದ ಅಚ್ಚು ಮೂಡಿದೆ. ಸ್ವಾಭಾವಿಕತೆ ಕಡಿಮೆಯಾಗಿದೆ. ಜೈನ ಪುರಾಣಗಳ ವರ್ಣನಾ ವಿಪುಲವಾದ ಮಂದಗತಿಯ ಸಂವಿಧಾನದ ಬದಲು ಸಂವೇಗವಾದ ಸುಲಭ ಕಥಾನವು ಈ ಧರ್ಮಾಮೃತದಲ್ಲಿದೆ ಅನ್ನೋದನ್ನು ನೋಡ್ಬೋದು. ಇಷ್ಟೇ ವರ್ಣನೆಗಳ ಸ್ಥಳದಲ್ಲಿ ಒಮ್ಮೊಮ್ಮೆ ಹೋಲಿಕೆಗಳ ಹೊಳೆ ಎಲ್ಲೆ ಮೀರಿಯೂ ಹರಿಯುತ್ತದೆ, ಕಥಾಗತಿಯನ್ನು ತಡೆಯುತ್ತದೆ. ಇದೇ ಹೇಳಿದಂತೆ ನಯಸೇನನ ಬರವಣಿಗೆಯ ಒಂದು ಗುಣ ವಿಶೇಷ ಏನಪ್ಪ ಅಂದರೆ ರಾಶಿ ರಾಶಿಯಾಗಿ ತೋರುವ ಒಂದು ಸಾದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು. ಈ ದೇಶೀಯ ಚಂಪುವಿನ ಗದ್ಯ ಪದ್ಯದಲ್ಲಿ ಸಂಧಿಗೊಂದಿಗಳಲ್ಲಿ ಸುಳಿದಾಡುತ್ತಿರುವಂತಹ ಅಲಂಕಾರ, ರಸ, ರೀತಿ, ಜಾನಪದದ ಒಂದು ಮನಸ್ಸನ್ನು ಸೆರೆ ಹಿಡಿಯುವ ನಿತ್ಯ ಅನುಭವದ ಹೋಲಿಕೆಗಳನ್ನು ನಾವು ಈ ಕೃತಿನಲ್ಲಿ ನೋಡ್ಬೋದಾಗಿದೆ. ಅದ್ರ ಜೊತೆಯಲ್ಲಿ ಆತ ನಯಸೇನ ವಿಶಿಷ್ಟವಾದ ಸಾದೃಶ್ಯ ಮಾಲಿಕೆಯನ್ನು, ಕಾವ್ಯಶಕ್ತಿಯ ಏರಿಳಿತವನ್ನು ಕೂಡ ಇದರಲ್ಲಿ ತೋರಿದ್ದಾನೆ. ಇದರಲ್ಲಿ ವ್ಯಕ್ತವಾದ ಅವನ ಜನಜೀವನವೂ ಆಳವಾದ ಅರಿವು ಒಂದೇ ಸಮಾನವಾಗಿದೆ. ನಯಸೇನನ ಕಥೆಗಳಲ್ಲಿ ನಮ್ಮನ್ನು ಮೋಹಿಸುವ ಪ್ರಬಲವಾದ ಅಂಶ ಅಂದರೆ ಅಲ್ಲಿ ದೊರೆಯುವ ಜನಜೀವನ ಚಿತ್ರ. ಮುನಿಯಾದವನ ಈ ಲೋಕ ವ್ಯವಹಾರ ಜ್ಞಾನವು ಅಚ್ಚರಿಯ ಸಂಗತಿ ಅಂತ ಹೇಳಲಾಗುತ್ತೆ. ಅಚ್ಚರಿಯ ಸಂಗತಿ ಅಂತ ಇಲ್ಲಿ ಹೇಳ್ಬೋದಾಗಿದೆ. ಇನ್ನು ಮತ್ತೆ ಹೇಳ್ತಾನೆ, ನಾಣ್ಣುಡಿ ದೇಸಿ ವೆತ್ತ ಪೊಸನುಡಿ ಮಾರ್ಗಂ, ಇದು ನಯಸೇನನ ಶೈಲಿಯ ಆದರ್ಶ. ಮಿಸುಕದ ಸಕ್ಕದವನ್ನು ಇಕ್ಕುವವರನ್ನ ಕಡೆಗಣಿಸಿ ಶುದ್ಧ ಕನ್ನಡದಲ್ಲಿ ಬರೆಯಬೇಕೆಂದು ಅವನು ಸೂಚಿಸ್ತಾನೆ. ಅಂದರೆ ಮಿಸುಕದ ಸಕ್ಕದವನ್ನ ಬರೆಯುವವರನ್ನ ಕಡೆಗಣಿಸಿ ಶುದ್ಧ ಕನ್ನಡದಲ್ಲಿ ಯಾರು ಬರೀತಾರೆ ಅವರನ್ನ ಅವನು ಸೂಚಿಸ್ತಾನೆ. ಮಾರ್ಗದ ಸಂಸ್ಕಾರ ಹೊಂದಿದ ದೇಶೀಯ ಸಂಪತ್ತಿ ಸಂಸ್ಕೃತ ಬಹಿಷ್ಕಾರವಿಲ್ಲದಿದ್ದರೂ ಬಹುಮಟ್ಟಿಗೆ ಶುದ್ಧವಾದ ಕನ್ನಡ ಇವನ್ನು ತನ್ನ ಗ್ರಂಥದಲ್ಲಿ ಆದರ್ಶಕ್ಕನುಗುಣವಾಗಿ ಕಾಣುತ್ತೆ. ನೋಡಿ, ಈ ಸಾಲು ಕೇಳ್ತಾರೆ, ಮಿಸುಕದ ಸಕ್ಕದ ಈ ಸಾಲು ಬಳಸಿರೋದು ಯಾರು ಅಂದರೆ ನಯಸೇನ. ನಾಣ್ಣುಡಿ ದೇಶೀವೆತ್ತ ಪೊಸನುಡಿ ಮಾರ್ಗಮ್ ಅಂತ ಬಳಸಿರೋದು ಯಾರು ಅಂತ ಅಂದರೆ ಅದನ್ನು ಕೂಡ ಈ ನಯಸೇನನೇ ಬಳಸಿದ್ದಾನೆ. ಶುದ್ಧ ಕನ್ನಡ ಅಂತ ಹೇಳ್ದವನು ಕೂಡ ನಯಸೇನನೇ. ಹೀಗಿದ್ರೂ ಕೆಲವು ಪದ್ಯಗಳಲ್ಲಿ ಅವನು ಸಹ ಅನಾವಶ್ಯಕವಾಗಿ ಮಿಸುಕದ ಸಕ್ಕನವನ್ನು ಬಳಸಿ ಅನೇಕ ಆರೋಪಗಳಿಗೆ ಅವನು ಗುರಿಯಾಗಿರೋದನ್ನು ನಾವು ನೋಡ್ಬೋದಾಗಿದೆ.
ಹೀಗೆ ಅವನ ಒಟ್ಟು ಬರಹದಲ್ಲಿ ಅಚ್ಚಗನ್ನಡದ ಒಗರು ಹೆಚ್ಚಿದೆ ಎಂಬ ಬಗ್ಗೆ ಸಂಶಯ ಇಲ್ಲ. ಪಂಪಯುಗದಲ್ಲಿ ಪಂಡಿತರಿಗಾಗಿ ಮಾತ್ರ ಸಾಹಿತ್ಯ ನಿರ್ಮಾಣವಾಯಿತು ಎಂಬುದರ ಸತ್ಯಾಸತ್ಯತೆ ಇಲ್ಲಿ ಪ್ರಸ್ತುತವಲ್ಲ. ಅದು ಸತ್ಯವಿದ್ದರೂ ನಯಸೇನನು ಇದಕ್ಕೆ ಅಪವಾದವಾಗಿದ್ದಾನೆ ಎಂಬುದನ್ನು ಗಮನಿಸಬೇಕು. ಜನತೆಯ ಕವಿಗಳೆಂದು ಹೆಸರಾದ ಕನ್ನಡ ಕಲೋಪಾಸಕರಲ್ಲಿ, ಜನತೆಯ ಕವಿಗಳೆಂದು ಹೆಸರಾದ ಕನ್ನಡ ಕಲೋಪಾಸಕರಲ್ಲಿ ನಯಸೇನನು ತೀರ ಎತ್ತರದಲ್ಲಿ ಅಲ್ಲದಿದ್ದರೂ ಎದ್ದು ಕಾಣುವ ನೆಲೆಯಲ್ಲಿ ಕೂಡಬಲ್ಲ ನಿರುಪಮ ಸಹಜ ಕವಿ ಅಂತ ಹೇಳಿ ರಂಶ್ರೀ ಮುಗಳಿಯವರು ಹೇಳಿದ್ದಾರೆ. ನಿರುಪಮ ಸಹಜ ಕವಿ ಅಂತ ಹೇಳಿ. ಇನ್ನು ನಯಸೇನನಿಗೆ ಹತ್ತಿರವಾದಂತಹ ಕೆಲವು ಕೃತಿಗಳನ್ನ ನಾವು ನಯಸೇನನಿಗೆ ಹತ್ತಿರವಾದಂಥವು ನೋಡಿದ್ರೆ, ಈ ನಯಸೇನ ಮತಪ್ರಸಾರಕ್ಕಾಗಿ ತನ್ನ ಆಯುಷ್ಯವನ್ನು ಮೀಸಲಾಗಿರಿಸ್ತಾ ಅಂತ ಹೇಳ್ಬೋದು. ಈ ಧರ್ಮಾಮೃತ ಒಂದು ಮತಪ್ರಸಾರಕ್ಕಾಗಿ ಬರೆದಂಥ ಕೃತಿ ಅಂತ ಕೂಡ ಹೇಳ್ಬೋದಾಗಿದೆ. ಇನ್ನು ಅದ್ರ ಜೊತೆಗೆ ಇವನ ಕಾಲದಲ್ಲಿ ಬಂದಂಥ ಮತ್ತೆ ಇತರ ಕೃತಿಗಳನ್ನು ನೋಡೋದಾದರೆ, ನಯಸೇನನಿಗೆ ಹೆಚ್ಚು ಕಡಿಮೆ ಸಮಕಾಲೀನರಾಗಿ ಇದ್ದವರು ಅಂದರೆ ಕನ್ನಡದ ಮೊದಲನೆಯ ಸ್ತುತಿಪರವಾದ ಅಷ್ಟಕವನ್ನು ಬರೆದ ಚಂದ್ರನಾಥಾಷ್ಟಕದ ಮೌಕ್ತಿಕ ಕವಿ, ಮತ್ತು ಮೊದಲನೇ ಗೋವೈದ್ಯ ಗ್ರಂಥವನ್ನು ಬರೆದ ಕೀರ್ತಿವರ್ಮನೆಂಬ ದೊರೆ ಆ ಕಾಲದಲ್ಲಿ ಇದ್ರು ಅಂತ ಹೇಳ್ಬೋದಾಗಿದೆ. ಮೌಕ್ತಿಕ ಕವಿ ಮತ್ತು ಈ ಕೀರ್ತಿವರ್ಮ ಅನ್ನುವಂಥವರು ಇದ್ರು ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು ನಯಸೇನ ಕವಿ. ಈತನೊಬ್ಬ ವಿಡಂಬನಕಾರ ಅಂತಲೂ ಕೂಡ ನಾವು ಹೇಳ್ಬೋದಾಗಿದೆ. ಆದರೆ ಇವನಿಗಿಂತ ಹೆಚ್ಚು ಬ್ರಹ್ಮಶಿವನಲ್ಲಿ ನಾವು ನೋಡ್ಬೋದಾಗುತ್ತೆ. ಹಾಗಾಗಿ ನಯಸೇನ ಒಬ್ಬ ವಿಡಂಬನಕಾರನೇ. ಇವನ ಕೃತಿ ಬಂದು ಧರ್ಮಾಮೃತ. ಇದು ಒಟ್ಟು 14 ಆಶ್ವಾಸಗಳಲ್ಲಿ ಬಳಸಲಾಗಿದೆ. ಇವನು ನಾಣ್ಣುಡಿ ದೇಸಿವೆತ್ತ ಪಸುನುಡಿ ಮಾರ್ಗಂ ಅನ್ನುವಂಥ ಸಾಲನ್ನು ಬಳಸ್ತಾನೆ. ಅದ್ರ ಜೊತೆಗೆ ಇವನು ಹೇಳುವಂಥದ್ದು ಶುದ್ಧಗನ್ನಡ ಅನ್ನುವಂಥದ್ದು, ಹಾಗೇನೇ ಮಿಸುಕದ ಸಕ್ಕದ ಅನ್ನುವಂತಹ ಪದವನ್ನು ಇವನು ಬಳಸ್ತಾನೆ. ಆದರೆ ರಂಶ್ರೀ ಮುಗುಳಿಯವರು ಹೇಳಿರುವಂತಹ ಇವನ ಬಗ್ಗೆ ಮೆಚ್ಚುಗೆ ಮಾತು ಅಂದರೆ, ಜನತೆಯ ಕವಿಗಳೆಂದು ಹೆಸರಾದ ಕನ್ನಡ ಕಲೋಪಾಸಕರಲ್ಲಿ ನಯಸೇನನು ತೀರ ಎತ್ತರದಲ್ಲಿ ಅಲ್ಲದಿದ್ದರೂ ಎದ್ದು ಕಾಣುವ ನೆಲೆಯಲ್ಲಿ ಕೂಡಬಲ್ಲ ನಿರುಪಮ ಸಹಜ ಕವಿಯಾಗಿದ್ದಾನೆ ಅಂತ ಹೇಳಲಾಗುತ್ತೆ. ಇದಿಷ್ಟು ನಯಸೇನ ಕವಿಯ ಬಗ್ಗೆ ಪರಿಚಯ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ನಾನು ಬ್ರಹ್ಮಶಿವನ ಬಗ್ಗೆ ತಿಳಿಸ್ಕೊಡ್ತೀನಿ. ಆತನ ಒಂದು ಪರಿಚಯವನ್ನು ಮುಂದಿನ ತರಗತಿನಲ್ಲಿ ಮಾಡಿಕೊಡ್ತೀನಿ. ಇದು ಪ್ರಕರಣ 12ರಲ್ಲಿ ಬರುವಂತಹ ಒಂದು ಮಾಹಿತಿಗಳು. ಎಲ್ರಿಗೂ ಧನ್ಯವಾದಗಳು.